ಸರಿಗಮ ಪದ ನೀ ಏಳು ಸ್ವರ, ಸಾನಿ ಧ ಪ ಮಗರೆ ಇಳಿಯುವ ಸ್ವರ. ನಮಸ್ಕಾರಗಳು. ಗಾನಗಂಗೆ ಸಂಗೀತ ಪಾಠಶಾಲೆ ಮುಧೋಳ್ ಗುರುಗಳು. ಬಂಧುಗಳೇ, ನಾನು ಮೊನ್ನೆ ವಿಡಿಯೋದಲ್ಲಿ ಸ್ವರಗಳನ್ನು ಹೇಗೆ ನಾವು ಕಂಡುಹಿಡಿಬೇಕು ಸರಿಗಮ ಪದನಿಸ ನುಡ್ಸಕ್ಕಂತೇಳಿ ನಿಮಗೆ ವಿವರವಾಗಿ ಅಂಕಿಯ ಮುಖಾಂತರ ನಾನು ತಿಳಿಸಿಕೊಟ್ಟಿದ್ದೆ. ಈ ಒಂದು ಪೇಟಿಯಲ್ಲಿರುವಂಥ ಪ್ರತಿಯೊಂದು ಕೀಸಿಂದನೂ ಸರಿಗಮ ಪದನಿಸ ನುಡಿಸ್ಬೋದು ಅಂತ ಹೇಳಿದ್ದೆ. ಇವತ್ತು ನಮ್ಮ ಧ್ವನಿಯ ಪರೀಕ್ಷೆ, ಧ್ವನಿ ನಾವು ಯಾವ ರೀತಿ ಪೇಟಿ ಜೊತೆ ಕೂಡಿಸ್ಕೋಬೇಕು, ಹೆಣ್ಣು ಮಕ್ಕಳಿದ್ರೆ ಯಾವ ರೀತಿ ನಾವು ಇದು ಮಾಡ್ಕೋಬೇಕು, ಗಂಡು ಮಕ್ಕಳು ಯಾವ ರೀತಿ ನಾವು ಸ್ವರವನ್ನು ಜೋಡಿಸ್ಕೋಬೇಕಂತೇಳಿ ಇವತ್ತು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನೋಡಿ, ಮೊದಲಿಗೆ ನಮ್ಮ ಧ್ವನಿ, ಈಗ ನಾವು ಯಾವುದೋ ಒಂದು ಇಲ್ಲಿ ಕೀಸ್ ಹಿಡಿತೀವಿ, ಇದು ಕೂಗೋ ಸೌಂಡು. ಈ ಸೌಂಡ್ ನಿಮ್ಗೆ ಧ್ವನಿ ಕೇಳಿಸ್ತಾ ಇದೆಯಲ್ಲ ಹಾರ್ಮೋನಿಯಮ್ದು, ಈ ಧ್ವನಿ ಮತ್ತು ನಾವು ಹಾಡುವಂತ ಧ್ವನಿ ಯಾವುದೋ ಒಂದು ಅಕ್ಷರ ಆ ಎರಡು ಸಮನಾಗಿ ಬರಬೇಕು. ಸ ಸ ಇದು ಈ ಒಂದು ಧ್ವನಿ ಈ ಸ್ವರಕ್ಕೆ ಕೂಡ್ತಂದ್ರೆ ಇದು ಏನಂದ್ರೆ ಅದು ಸರಿಗಮದ ಜೊತೆ ನೀವು ಹಾಡಲು ಯಾವ ರೀತಿ ಯೂಸ್ ಆಗುತ್ತಂದ್ರ ಸ. ಇಲ್ಲಿ ನಾನು ನಿಮ್ಗೆ ಮೊನ್ನೆ ಹೇಳಿದಾಗೆ ನಂಬರ್ ಹೇಳಿದ್ದೀನಿ, 1 3 5 6 8 10 12 ಅಂತ ನಂಬರ್ ಹೇಳಿದೆ. ಆ ಒಂದು ಧ್ವನಿಯನ್ನ ನಾನು ಕಪ್ ಒಂದರಿಂದ ನಿಮ್ಗೆ ಸೇರಿಸಿ ತೋರಿಸ್ತೀನಿ ನೋಡಿ. ಸ ರೇ ಗ ಮ ಪ ದ ನಿ ಸಾ ಸಾ ನಿ ಧ ಪ ಮ ಗ ರೇ ಸಾ. ಬಂಧುಗಳೇ, ಮೊದಲು ಏನಪ್ಪಾ ಅಂದ್ರ ಧ್ವನಿ ನಮ್ದು ಯಾವ ಪಟ್ಟಿಗೆ ಇದಾಗಬಹುದು. ಹೆಣ್ಣು ಮಕ್ಕಳಿದ್ರೆ ಜಾಸ್ತಿ ಯೂಸ್ ಆಗೋದು ನಿಮಗೆ ಬ್ಲಾಕ್ 4 5, ಮತ್ತೆ ಬೇರೆ ಪಟ್ಟಿ ಧ್ವನಿ ಆಧಾರದ ಮೇಲೆ ಬೇರೆ ಪಟ್ಟಿಯಲ್ಲೂ ಹಾಡ್ಬೋದು. ಅಂದ್ರೆ ಅತಿ ಹೆಚ್ಚು ನೀವು ಈಗ ಪ್ರಾಕ್ಟೀಸ್ ಮಾಡಬೇಕಾಗಿದ್ದು 4 ಮತ್ತು 5. ಅದು ಹೇಗೆ 4 ಅಲ್ಲಿ ಯಾವ ರೀತಿ ಬರುತ್ತಂದ್ರೆ ಸ ರೇ ಗ ಮ ಪ ದ ನಿ ಸ ಸಾ.
ನಿ ದ ಪ ಮ ಗ ರೇ ಸ. ನಾನು ಮೊದಲಿನ ವಿಡಿಯೋದಲ್ಲಿ ತಿಳಿಸಿದಾಗೆ ನೀವು ಏನ್ ಮಾಡ್ಬೇಕಂದ್ರೆ ಇಲ್ಲಿ ಬ್ಲಾಕ್ 4 ಈ ಕೀಯನ್ನು ಹಿಡಿದು ಇಲ್ಲಿಂದ ಕಂಟಿನ್ಯೂ 1 2 3 4 5 6 7 8 9 10 11 12 ಇಲ್ಲಿವರೆಗೂ ಗುರುತ ಮಾಡಿಕೊಂಡು ಅದರಲ್ಲಿ 1 3 5 6 8 10 12 ಈ ಕೀಗಳನ್ನ ನುಡಿಸಿ ಸರಿಗಮಗ ಪದನಿಸ ನುಡಿಸ್ಬೇಕು. ಇಲ್ಲಿ ಬ್ಲಾಕ್ 5, ಇದು ನಿಮಗೆ 4 ಅಂದ್ರೆ ಇದರಲ್ಲಿ ಇಂಗ್ಲಿಷ್ನಲ್ಲಿ ಇದಕ್ಕೆ ಜಿ ಶಾರ್ಪ್ ಅಂತ ಹೇಳ್ತಾರ. ಕರಿ ನಾಲ್ಕನೇ ಸ್ವರ, ಸ್ಕೇಲ್ ನಂಬರ್ 4 ಅಂತ ಹೇಳ್ತಾರ. ಇದರಲ್ಲಿ ನಾನು ನಿಮ್ಗೆ ಹಾಡು ತೋರಿಸಿದ್ದೀನಿ. ಈಗ ಬ್ಲಾಕ್ 5 ನೋಡಿ, ಇಲ್ಲಿ ಇದು ಬ್ಲಾಕ್ 5. ಇದಕ್ಕೆ ಇಂಗ್ಲಿಷ್ ಅಲ್ಲಿ ಎ ಶಾರ್ಪ್ ಅಂತ ಹೇಳ್ತೀವಿ ನಾವು. ಇದು ಹೆಣ್ಣು ಮಕ್ಕಳಿಗೆ ಹೆಚ್ಚು ಯೂಸ್ ಆಗೋದು. ಸ ರೇ ಗ ಮ ಪ ದ ನಿ ಸ ಸಾ ನಿ ದ ಪ ಮ ಗ ರೇ ಸ. ನೋಡಿ, ಇದು ಎ ಶಾರ್ಪ್ ಇಂದ ಬ್ಲಾಕ್ 5 ಅಲ್ಲಿ ಹೆಣ್ಣು ಮಕ್ಕಳಿಗೆ ಯೂಸ್ ಆಗೋದು 4 ಮತ್ತು 5. ಅಂದ್ರೆ ಇಲ್ಲಿಂದ ನೀವು ಇಲ್ಲಿ ಬ್ಲಾಕ್ 5 ಇಂದನು 12 ಸಲ ಕೌಂಟ್ ಮಾಡ್ಕೊಂಡು ಹೋಗ್ಬೇಕು, ಅದರಲ್ಲಿ ಸರಿಗಮಗಳನ್ನ ನುಡಿಸ್ಬೇಕು. ಇದು ಹೆಣ್ಣು ಮಕ್ಕಳಿಗೆ ಅತಿ ಯೂಸ್ ಆಗೋದು. ಈಗ ಮುಂದೆ ಮತ್ತೆ ಗಂಡು ಮಕ್ಕಳಿಗೆ ಅಂದ್ರೆ ಬ್ಲಾಕ್ 1 ಬ್ಲಾಕ್ 2 ಅವ್ರ ಧ್ವನಿ ಅದರ ಮೇಲೆ ಬೇರೆ ಸ್ವರಕ್ಕೂ ಹಾಡ್ಬೋದು, ಹಾಡಕ್ಕಾಗಲ್ಲ ಅಂತ ಹೇಳಲ್ಲ. ಆದ್ರೆ ಅತಿ ಹೆಚ್ಚು ಹೆಚ್ಚು ಬಳಕೆ ಆಗುವಂತ ಸ್ವರಗಳು ಬ್ಲಾಕ್ 1 ಇಲ್ಲಿ 1, ಇದರಲ್ಲಿ ನಿಮ್ಗೆ ಮೊನ್ನೆ ನಾನು ಬಾರಿಸಿ ತೋರಿಸಿದ್ದೀನಿ. ಮತ್ತೆ ಬ್ಲಾಕ್ 2 ಇಲ್ಲಿ ಈ ಕೀಯಿಂದ 12 ಕೀ ಕೌಂಟ್ ಮಾಡ್ಕೋದು, ಈ ಕೀಯಿಂದ 12 ಕೀ ಕೌಂಟ್ ಮಾಡ್ಕೋದು. ಇದರಲ್ಲಿ ಮೊನ್ನೆ ಹೇಳಿದ ಪ್ರಕಾರ ನಿಮ್ಗೆ ನಂಬರ್ ಹೇಳಿದ್ದೀನಿ ನಾನು ಆಲ್ರೆಡಿ. 1 3 5 6 10 8 10 12 ಇವುಗಳನ್ನ ಸ್ವರ್ಗ ಸರಿಗಮ ಪದನಿಸ ಯೂಸ್ ಮಾಡ್ಬೋದು ಅಂತ ಹೇಳಿನಿ. ನಾನು ಈಗ ನಿಮ್ಗೆ ಪಾಠ ಮಾಡ್ತಾ ಇರೋದು ಹಿಂದೂಸ್ತಾನಿ ಶಾಸ್ತ್ರೀಯ ಸಂಗೀತ ಬಿಲಾವಲ್ ತಾಟದಲ್ಲಿ ಬರ್ತಕ್ಕಂಥ ಸರಳಿಗಳು ಯಾವ ರೀತಿ ನಾವು ಇದನ್ನ ನುಡಿಸ್ಕೋಬೇಕಂತೇಳಿ ನಿಮ್ಗೆ ಹೇಳ್ಕೊಡ್ತಾ ಇದ್ದೀನಿ. ಈಗ ಮತ್ತೆ ನಿಮ್ಗೆ ಧ್ವನಿ ಯಾವ ರೀತಿ ನಾವು ಕೂರಿಸ್ಬೇಕಂದ್ರೆ ಈ ಸ್ವರದ ಧ್ವನಿ ನಮ್ಮ ಧ್ವನಿ ಸಮನಾಗಿರ್ಬೇಕಂತ ನಾನು ನಿಮ್ಗೆ ಹೇಳಿದೆ. ಅಂದ್ರೆ ಎರಡು ಒಂದೇ ತರ ಬರ್ತಾ ಇತ್ತಂದ್ರೆ ಅದು ಯಾವ ರೀತಿ ಕೂಗುತ್ತಾ ಆ ರೀತಿ ನಮ್ಮ ಸ್ವರವನ್ನ ನಾವು ಅನ್ಬೇಕಲ್ಲಿ. ಇಲ್ಲಿ ನೋಡಿ, ಗಂಡ್ ಮಕ್ಕಳು ನುಡಿಸೋದು ಸ ರೇ ಗ ಮ ಪ ದ ನಿ ಸ ಸ ನಿ ದ ಪ ಮ ಗ ರೇ ಸ. ಇದು ಬ್ಲಾಕ್ 1 ಅಲ್ಲಿ. ಅದೇ ಬ್ಲಾಕ್ 2 ಅಲ್ಲಿ ಸ ರೇ ಗ ಮ ಪ ದ ನಿ ಸ ಸ ನಿ ದ ಪ ಮ ಗ ರೇ ಸ ಈ ರೀತಿ. ಮತ್ತೆ ಇಲ್ಲಿ ನಿಮ್ ಧ್ವನಿಯನ್ನ ನಾವು ಬ್ಲಾಕ್ 2 ಬರುತ್ತೆ, ಬ್ಲಾಕ್ 1 ಬರುತ್ತೆ, ಬ್ಲಾಕ್ 5 ಬರುತ್ತೆ, ಬ್ಲಾಕ್ 4 ಬರುತ್ತೆ, ನಮ್ದು ಯಾವ ರೀತಿ ಗುರುತಿಸ್ಕೋಬೇಕು ಸರ ಅಂತ ನೀವು ಕೇಳ್ಬೋದು. ಇದಕ್ಕೊಂದು ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಏನಂದ್ರ ನಮ್ಮ ಧ್ವನಿ ಈಗ ನಮ್ದು ನಾವು ಹಾಡ್ತೀವಿ ಬಿಡಿ, ನಾವು ಗುರುಗಳು ಇಲ್ಲಿ ನಾವು 4ರಲ್ಲೂ ಹಾಡ್ಬೋದು, 5ರಲ್ಲೂ ಹಾಡ್ತೀವಿ, 1ರಲ್ಲೂ ಹಾಡ್ತೀವಿ, 2ರಲ್ಲೂ ಹಾಡ್ತೀವಿ. ನಿಮಗೆ ಯಾವ ರೀತಿ ಅಡ್ಜಸ್ಟ್ ಮಾಡಿ ಇದನ್ನ ತಿಳಿಸ್ಕೊಡ್ತೀನಿ ಅಂದ್ರೆ ನೋಡಿ, ಧ್ವನಿಯನ್ನು ಫಸ್ಟು ಸ ಪ ಸ ಅಂದ್ರೆ ಅತಿ ನಮಗ್ ಮ್ಯಾಲ ಚೀರಿ ಸಾ ಈ ರೀತಿ ಆ ಕರ್ಕಶವಾಗಿ ಬರಬಾರ್ದು. ಅದು ನಮ್ಮ ಧ್ವನಿ ಎಲ್ಲಿ ಮಟ್ಟ ಇರ್ತದೆ ನೋಡ್ರಿ. ಸ ಪ ಸಾ ಇವುಗಳನ್ನ ಯೂಸ್ ಮಾಡಿ ಈ ಮ್ಯಾಗಿನ ಸಾಕ ಸಾ ತಾಳ ಸಪ್ತಕದ ಸಾಕೆ ನಿಮ್ ಧ್ವನಿ ಹೋಯ್ತಂದ್ರೆ ಹೌದು ನಂದು ಬ್ಲಾಕ್ 1 ಬರುತ್ತಾ. ಮತ್ ನೀವು ಬ್ಲಾಕ್ 4 ಅಲ್ಲಿ ಹೆಣ್ಮಕ್ಳು ಮಾಡೋದನ್ನ ಸ ಪ ಸಾ ಇದನ್ನ ನೋಡ್ಕೋಬೇಕು ನೀವು. ಇದರಲ್ಲಿ ಮತ್ತೆ ಮೇಲೆ ನಾವು ನಿಮ್ಗೆ ಅದು ವಿವರವಾಗಿ ತಿಳಿಸ್ಕೊಡ್ತೀನಿ ಬೇರೆ. ಇಲ್ಲಿ ಇಷ್ಟು ಸ ಪ ಸ ಅಂದು ನೀವು ಧ್ವನಿಯನ್ನ ಅಂದ್ರೆ ಮೃದುವಾಗಿ ಬರ್ತಿತ್ತಂದ್ರೆ ಅಲ್ಲಿ ನಿಮ್ ಧ್ವನಿ ಹೋಗ್ತಿತ್ತಂದ್ರೆ ಸಾಧ್ಯ ಐತಪ್ಪ ಇಲ್ಲಿ ಹೋಗಿ ಹೋಗ್ಬೋದು ಅಂತೇಳಿ ಬರ್ತಿತ್ತಂದ್ರೆ ಆ ಕೀಗಳನ್ನ ನೀವು ಸೆಲೆಕ್ಟ್ ಮಾಡ್ಕೋಬೇಕು. ಗಂಡ್ಮಕ್ಳು ಬ್ಲಾಕ್ 2 ಅಲ್ಲಿ ನೋಡಿ ಸ ಪ ಸ ಸ ಪ ಸ ಇಲ್ಲಿವರೆಗೆ ನಿಮ್ ಧ್ವನಿ ಏರ್ಬೇಕು, ಇದ್ರ ಮೇಲೆ ಕಷ್ಟ ಆಗಬಾರ್ದು. ಇವು ನೋಡಿ ಹೆಂಗಂದ್ರೆ ಸ ರೇ ಗ ಮ ಪ ದ ನಿ ಸ ಕೂಡ್ಬೇಕು ಅದಕ್ಕೆ ಧ್ವನಿ. ಸಾ ನಿ ದ ಪ ಮ ಗ ರೇ ಸ ಅದಕ್ಕೆ ಧ್ವನಿ ಸೇರಿಸಿದ್ರೆ ನೀವು ಆ ಸ್ವರಗಳಿಗೆ ತಕ್ಕಂತೆ ಆ ಸ್ವರದ ಧ್ವನಿ ಮತ್ತು ನಿಮ್ಮ ಧ್ವನಿ ಎರಡೂ ಸೇರಿ ಒಂದೇ ರೀತಿ ಬಂದ್ರೆ ಆ ಸ್ವರಕ್ಕೆ ನಿಮ್ಮ ಧ್ವನಿ ಕೂಡಿದೆ ಅಂತ ಅರ್ಥ. ಬಂಧುಗಳೇ, ಇಷ್ಟೆಲ್ಲ ನೀವು ತಿಳ್ಕೊಂಡ್ರ ಮೇಲೆ ಇಲ್ಲಿ ನಿಮಗೆ ಇದೆಲ್ಲ ಅರ್ಥ ಆಗಿತ್ತಂದ್ರ ಅರ್ಥ ಆಗುತ್ತೆ ನೋಡ್ಕೊಳ್ಳಿ. ಅಕಸ್ಮಾತ್ ನಿಮ್ಗೆ ಏನಾದ್ರು ಡೌಟ್ ಇದ್ರೂ ಕಮೆಂಟ್ಸ್ ಮಾಡಿ, ನೀವು ಮತ್ತದ್ರ ಸವಿಸ್ತರವಾಗಿ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ನಿಮಗೆ ಏನಪ್ಪ ಅಂದ್ರೆ ಈ ವಿಷಯದ ಬಗ್ಗೆ ಮತ್ತೆ ಅತಿ ಹೆಚ್ಚು ಮಾಹಿತಿಯನ್ನ ನಾನು ನೀಡ್ತೀನಿ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು.